ಕಾಫಿ ತೋಟಗಳಿಂದ ಟಿಂಬರ್ ಸಾಗಿಸಲು ಟ್ರ್ಯಾಕ್ಟರ್ಗಳಿಗೆ ತಡೆಯೊಡ್ಡದಂತೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರಿಗೆ ಮನವಿ ಸಲ್ಲಿಸಿದರು.
ನಿಲ್ಲಿಸಿ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ಭಾಳಷ್ಟು ಟ್ರ್ಯಾಕ್ಟರ್ ಮಾಲೀಕರು ರೈತರೇ ಆಗಿರ್ತಾರೆ, ಜೊತೆಗೆ ಟ್ರ್ಯಾಕ್ಟರ್ ಮೇಲೆ ಸಾಲ ಮಾಡ್ಕೊಂಡಿರ್ತಾರೆ. ಕನಿಷ್ಠ ನಮ್ಮ ಕೃಷಿ ಚಟುವಟಿಕೆ ಇಲ್ಲದೇ ಇದ್ದಾಗ ಸಾಲದ ಕಂತು ಗಿಂತು ತೀರ್ಸೋಕ್ಕೋಸ್ಕರ ಸಣ್ಣ ಪುಟ್ಟ ಇದನ್ನು ಮಾಡ್ತಾ ಇರ್ತಾರೆ.
ಆಯಿತು, ಈಗ ಒಂದು ಹೇಳಿ, ಈಗ ಫೆಲ್ಲಿಂಗ್ ಟೈಮ್ ಏನು ನಾವು ಕೊಟ್ಟಿರ್ತೀವಲ್ಲ, ಅದ್ರ ಒಳಗಡೆ ನಿಮಗೆ ಸೀಮಿತ ಮಾಡಿಕೊಟ್ರೆ ಓಕೆ ಅಲ್ವಾ?
20 ಕಿಲೋಮೀಟ್ರು.
ಅಲ್ಲ, ನಾನು ಹೇಳೋದು ಡ್ಯೂರೇಷನ್. ಈ ವರ್ಷ ಇಡೀ ನೀವು ಟಿಂಬರ್ ಫೆಲ್ಲಿಂಗ್ ಮಾಡಿ ಎಳೆದಾಡ್ತಾ ಇದ್ದಾರೆ, ಆ ಕಂಪ್ಲೇಂಟು ಬಂದಿದೆ. ನಾನೇ ಮೊನ್ನೆ ನೋಡಿದೆ, ಆಲ್ಮೋಸ್ಟ್ ಎಲ್ಲ ಗಾಡಿನೂ ಟ್ರ್ಯಾಕ್ಟ್ರೇ. ಬಟ್ ಯೂಶಲಿ ಏನಂದ್ರೆ, ಕಾಡು ಜಾತಿ ಮರಗಳು ಫೆಲ್ಲಿಂಗ್ ಮಾಡಿದಾಗ ಒಂದು ಮಾನ್ಸೂನ್ ಬಿಟ್ಟು, ಅಂದರೆ ನಿಮ್ಮ ಮಳೆಗಾಲ ಬಿಟ್ಟು ಆ ಡೇಸಲ್ಲಿ ಕೊಡ್ತೀವಿ, ಕರೆಕ್ಟಾ? ಬಟ್ ಟ್ರ್ಯಾಕ್ಟರ್ದು ಏನಾಗ್ತಾ ಇದೆ ಅಂದರೆ ವರ್ಷ ಇಡೀ ರಸ್ತೆಗಳದ್ದು
ಸಿಲ್ವರ್ ಮರಗಳು.
ಯಾವ ಮರ ಆದ್ರೂ ಆಗ್ಲಿ, ರಸ್ತೆಗೆ ಅದು ಸಿಲ್ವರು ಕಾಡು ಜಾತಿ ಅಂತ ಗೊತ್ತಿರಲ್ಲ.
ತೋಟದಿಂದ ಟಿಂಬರ್ ಹೊರಗಡೆ ತರಲು ಟ್ರ್ಯಾಕ್ಟರ್ ಮಾಲೀಕರು ಒಪ್ಪದಂತಹ ಸಂದರ್ಭದಲ್ಲಿ ತೋಟದ ಮಾಲೀಕರು, ಟಿಂಬರ್ ಮಾಲೀಕರು ಸೇರಿ 20 ಕಿಲೋಮೀಟರ್ವರೆಗೆ ಟ್ರ್ಯಾಕ್ಟರ್ ಮುಖಾಂತರ ಸಾಗಿಸಲು ಅಲಿಖಿತ ಒಪ್ಪಂದ ಮಾಡಿಕೊಂಡಿದ್ದಾರೆ. ಆದರೆ ಈಗ ಟ್ರ್ಯಾಕ್ಟರ್ಗಳಲ್ಲಿ ಟಿಂಬರ್ ಸಾಗಿಸಬಾರದೆಂದರೆ ತೋಟದ ಮಾಲೀಕರು, ಟಿಂಬರ್ ಮಾಲೀಕರು ತೊಂದರೆಗೆ ಸಿಲುಕಿಕೊಳ್ಳುತ್ತಾರೆ ಎಂದು ಹೇಳಿದರು.
ಶೆಡ್ ನೋಡಿ, ಬರ್ತಿದ್ಯಾ?
ಸ್ನೇಹಿತರೆ, ಇವತ್ತು ಏನು ಚಿಕ್ಕಮಗಳೂರು ತಾಲೂಕಲ್ಲಿ ಕಾಫಿ ತೋಟದ ಮಾಲೀಕರು ಹಾಗೂ ಟ್ರ್ಯಾಕ್ಟರ್ ಮಾಲೀಕರು ಒಂದು ಮನವಿಯನ್ನು ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಕೊಟ್ಟಿರ್ತಾರೆ. ಈ ಕಾಫಿ ತೋಟದಲ್ಲಿ ಬೆಳೆದಿರುವಂಥ ಅವರ ಸ್ವಂತ ಜಾಗದ ಒಂದು ಸಿಲ್ವರ್ ಮರಗಳನ್ನ ಕಟಾವು ಮಾಡಿದಾಗ ಅದನ್ನು ಸಾಗಾಟ ಮಾಡಲಿಕ್ಕೆ ಅವ್ರದ್ದೇ ಆದಂಥ ಒಂದು ಜಾಗದಿಂದ ಟ್ರ್ಯಾಕ್ಟರ್ ಮಾಲೀಕರು ಹಾಗೂ ತೋಟದ ಮಾಲೀಕರು ಇಬ್ಬರ ಒಂದು ಒಪ್ಪಂದದ ಮೇಲೆ ಆ ಮರವನ್ನು ಸಾಮಿಲ್ಗಳಿಗೆ ಅಥವಾ ಬೇರೆ ಕಡೆಗೆ ಸಾಗಾಟ ಮಾಡಲಿಕ್ಕೆ ಅವ್ರದ್ದೇ ಆದಂಥ ಒಂದು ನಿಯಮಗಳನ್ನ ಅನುಸರಿಸಿದ್ದು. ಈ ವಿಚಾರವಾಗಿ ಈ RTOನವರು ಮತ್ತು ಟ್ರಾಫಿಕ್ ಪೊಲೀಸ್ನವರು, ಸಂಬಂಧ ಪಡದೇ ಇರುವಂಥ ಪೊಲೀಸ್ ಇಲಾಖೆಯವರು ಸುಖ ಸುಮ್ಮನೆ ಈ ಟ್ರ್ಯಾಕ್ಟರ್ಗಳನ್ನ ಅಡ್ಡಗಟ್ಟಿ ಇಲ್ಲ ಸಲ್ಲದ ಕೇಸು ಹಾಕೋದು, ನೀವು ಟನ್ನೇಜ್ ಜಾಸ್ತಿ ಹಾಕಿದಿರಿ, ನಿಮ್ಮದು ಈ ರಸ್ತೆಯಲ್ಲಿ ಓಡಾಡೋದಕ್ಕೆ ಪರ್ಮಿಟ್ ಇಲ್ಲ ಅನ್ನುವಂಥ ಬೆದರಿಕೆಗಳನ್ನು ಟ್ರ್ಯಾಕ್ಟ್ರು ಚಾಲಕರಿಗೆ ಹಾಕಿ ಅವರಿಂದ ಹೆಚ್ಚುವರಿಯಾಗಿ ಒಂದು ದಂಡದ ರೂಪದಲ್ಲಿ ವಸೂಲಿಯನ್ನು ಮಾಡ್ತಾ ಇದ್ದು ಕರ್ನಾಟಕ ರಾಜ್ಯ ರೈತ ಸಂಘದ ಗಮನಕ್ಕೆ ಬಂತು.
ಈ ವಿಚಾರವಾಗಿ ಜಿಲ್ಲಾಧಿಕಾರಿಯವರ ಗಮನಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಅವರ ಒಂದು ಸಮಸ್ಯೆ ಬಗ್ಗೆ ಮನವಿಯನ್ನು ಕೊಟ್ಟಿದ್ದೀವಿ. ಈ ವಿಷಯವಾಗಿ ಏನು ರೈತ ಬೆಳೆದಂಥ ಸಿಲ್ವರ್ ಮರಗಳನ್ನ ಅವ್ರದ್ದೇ ಆದಂಥ ಟ್ಯಾಕ್ಟ್ರು ಮತ್ತು ಕೃಷಿಗೆ ಸಂಬಂಧಪಟ್ಟಂಥ ಇದು ಮರಗಳನ್ನ ನೀವು ಸಾಗಾಟ ಮಾಡ್ಬೋದು, ಅದಕ್ಕೆ ನಾನು ವೆರಿಫೈ ಮಾಡಿ ನೋಡಿ ನಿಮಗೆ ಅನುಮತಿ ಕೊಡ್ತೀನಿ ಅನ್ನೋ ಒಂದು ಭರವಸೆಯನ್ನು ಜಿಲ್ಲಾಧಿಕಾರಿಗಳು ಇವತ್ತು ಕೊಟ್ಟಿರ್ತಾರೆ. ಹಾಗೆಯೇ ಇವತ್ತು ಏನು RTO office ಮತ್ತು RTO ಇಲಾಖೆಯವರು ಹಾಗೂ ಪೊಲೀಸ್ ಇಲಾಖೆ ಹಾಗೂ ಟ್ರಾಫಿಕ್ ಇನ್ಸ್ಪೆಕ್ಟರ್, ಸಂಚಾರಿ ಪೊಲೀಸ್ ಇಲಾಖೆಯವರಿಗೆ ಈ ಮೂಲಕ ಒಂದು ಕರ್ನಾಟಕ ರಾಜ್ಯ ರೈತ ಸಂಘ ಎಚ್ಚರಿಕೆಯನ್ನು ಕೊಡ್ತಾ ಇದೆ. ಯಾವುದೇ ಕಾರಣಕ್ಕೂ ನಾವು ಏನು ಒಂದು ರೈತ ಸಂಘದ ಒಂದು ಬ್ಯಾಡ್ಜು ಮತ್ತು ಶಾಲು ಅವ್ರಿಗೆ ಕೊಟ್ಟು ಒಂದು ಇತಿಮಿತಿ ಒಳಗಡೆ ನಿಮ್ಮ ಮರಗಳನ್ನ ಸಾಗಾಟ ಮಾಡ್ಬೋದು ಅನ್ನೋ ಒಂದು DC ಅವರ ಆದೇಶದ ಮುಖೇನ ಅವರಿಗೊಂದು ವಿಸಿಟಿಂಗ್ ಕಾರ್ಡ್ ಕೊಟ್ಟಿರ್ತೀವಿ. ಅಂಥವ್ರನ್ನ ಯಾರಾದರೂ ನೀವು ಅಡ್ಡಾಕಿ ಸುಖ ಸುಮ್ಮನೆ ಅವ್ರ ಹತ್ರ ಹಣ ವಸೂಲಿ ಮಾಡೋದಾಗಲಿ ಅಥವಾ ಅವ್ರ ಮೇಲೆ ಕೇಸ್ ಹಾಕೋದಾಗಲಿ ಭಯ ಹುಟ್ಟಿಸುವಂಥ ಕ್ರಮವನ್ನು ಕೈಗೊಂಡ್ರೆ ನಿಮ್ಮ ಇಲಾಖೆ ವಿರುದ್ಧ ಉಗ್ರವಾದಂಥ ಒಂದು ಚಳವಳಿಯನ್ನು ಮಾಡಬೇಕಾಗತ್ತೆ ಅಂತ ಈ ಸಂದರ್ಭದಲ್ಲಿ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾ ಸಮಿತಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮಾಜಿ ಜಿಲ್ಲಾಧ್ಯಕ್ಷರಾದ ಗುರುಶಾಂತಪ್ಪ, ಟ್ರ್ಯಾಕ್ಟರ್ ಮಾಲೀಕರು ಉಪಸ್ಥಿತರಿದ್ದರು.